ನನ್ನ ಹೆಸರು ಬಾಲಕೃಷ್ಣ ಬಾನಜಾಲು. ನಾನು ನೆಲ್ಯಾಡಿಯಿಂದ ಬಂದಿದ್ದೇನೆ. ನೆಲ್ಯಾಡಿ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷನಾಗಿದ್ದೇನೆ. ಶ್ರೀ ದುರ್ಗಾ ಪರಮೇಶ್ವರಿ ಮತ್ತು ನವಗುಳಿಗ ಕ್ಷೇತ್ರ ರಿಜಿಸ್ಟರ್ಡ್ ಬರ್ಕಜೆ, ಬೆಳ್ತಂಗಡಿ ತಾಲೂಕು. ಇಲ್ಲಿ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮತ್ತು ನವಗುಳಿಗ. ನವಗುಳಿಗ ಅಂತ ಹೇಳಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಎಲ್ಲಿಯೂ ಕೇಳಲಿಲ್ಲ. ಯಾಕಂತ ಹೇಳಿದ್ರೆ ಒಂಬತ್ತು ಗುಳಿಗ ಅಂತ, ಅದು ಈ ಜಿಲ್ಲೆಯ ಒಂದು ಹೆಸರಾಂತ ಕ್ಷೇತ್ರ ಅದು ಬರ್ಕಜೆ. ಬರ್ಕಾಜೆಗೆ ನನಗೆ ಯಾಕೆ ಬರಬೇಕು ಅಂತ ಆಯ್ತು ಅಂತ ಹೇಳಿದ್ರೆ, ನನ್ನ ಊರಿನ ಕೆಲವೊಂದು ಜನ ದೊಡ್ಡ ಸಮಸ್ಯೆಯನ್ನ ಇಟ್ಟುಕೊಂಡು ನಾನು ಬರ್ಕಾಜೆಗೆ ಹೋದೆ ಬರ್ಕಾಜೆಗೆ ಹೋದೆ ಅಂತ ಹೇಳುವಂಥದ್ದು ಮಾತು ತುಂಬಾ ಬರ್ತಾ ಇತ್ತು. ನನ್ಗೆ ಸಹ ಒಂದು ತಿಳುವಳಿಕೆ ಆಯ್ತು, ಈ ಬರ್ಕಾಜೆಗೆ ಹೋಗ್ಬೇಕು, ಅಲ್ಲಿಯ ದೈವದ ಅನುಗ್ರಹ ಮತ್ತು ದೈವದ ಮಹಿಮೆಯನ್ನು ತಿಳ್ಕೊಳ್ಬೇಕು ಅಂತ ಹೇಳುವಂತಹ ದೃಷ್ಟಿ ನನಗೆ ಸಹ ಬಂತು. ಆದ ಕಾರಣ ನಾನು ಈ ಈ ಬರ್ಕಾಜೆಗೆ ಇದಕ್ಕೆ ಮೊದಲು ಯಾರೆಲ್ಲ ಬಂದ್ರು, ಅವರ ಸಮಸ್ಯೆ ಏನು ಎಂಬುದನ್ನ ತಿಳ್ಕೊಂಡು ಅವರ ಸಮಸ್ಯೆ ಬಗೆಹರಿಯುತ್ತಾ ಇಲ್ಲೋ ಅಂತ ಎನ್ನುವ ಬ ಸಮಸ್ಯೆ ಬಗೆಹರಿತಾ ಇಲ್ಲೋ ಅಂತ ಎನ್ನುವ ಸಮಸ್ಯೆಯನ್ನ ನೋಡಿಕೊಂಡು ಅವರ ಪರಿ ಪರಿಸ್ಥಿತಿಯನ್ನು ನೋಡಿಕೊಂಡು ನಾನು ಇಲ್ಲಿ ಬಂದೆ. ಬಂದು ನೋಡುವಾಗ ಈ ಬರುವ ದಾರಿ ಸ್ವಲ್ಪ ಸರಿ ಇಲ್ಲ. ಯಾಕಂತ ಹೇಳಿದ್ರೆ ಇಕ್ಕಟ್ಟಾದಂತಹ ಕ್ಷೇತ್ರ. ಬೆಳ್ತಂಗಡಿಯ ಹರೀಶ್ ಪೂಂಜ ಶಾಸಕರು ಒಂದು ಸೇತುವೆಯನ್ನ, ಚಂದ ಸೇತುವೆಯನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೆ ಬರುವ ದಾರಿ ಸ್ವಲ್ಪ ಇಕ್ಕಟ್ಟಾಗಿದೆ, ಅದು ಅಭಿವೃದ್ಧಿ ಆಗ್ಬೇಕಷ್ಟೇ. ಇಲ್ಲಿ ಬಂದ ತಕ್ಷಣ ಈ ಕ್ಷೇತ್ರಕ್ಕೆ ಬಂದಾಗ ಒಂದು ವಿಭಿನ್ನ ರೀತಿ. ಯಾಕಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ ಇಲ್ಲದಂತಹ ಮೂರ್ತಿಗಳು ಇಲ್ಲವೇ ಇಲ್ಲ. ಈ ಕ್ಷೇತ್ರದಲ್ಲಿರುವಂತಹ ಮೂರ್ತಿ ಯಾಕಂತ ಹೇಳಿದ್ರೆ ಮುಂದಿನ ಪೀಳಿಗೆಗಳಿಗೆ ದೈವ ದೇವರು ಏನು ಎಂಬುದನ್ನು ಪುಸ್ತಕದಲ್ಲಿ ನೋಡುವ ಹಾಗೆಲ್ಲ ಇಲ್ಲಿ ಮೂರ್ತಿಗಳನ್ನ ಸಮೇತ ಅದರ ಹೆಸರನ್ನ ಸಮೇತ ಕೆತ್ತಿಟ್ಟಿದ್ದಾರೆ. ಗುಳಿಗ ಅಂದ್ರೆ ಏನು, ಕೊರಗಜ್ಜ ಅಂದ್ರೆ ಏನು, ಪಂಜುರ್ಲಿ ಅಂದ್ರೆ ಏನು, ಯಾವ ಯಾವ ದೇವರು ಯಾವ ಯಾವ ರೂಪದಲ್ಲಿ ಇರ್ತಾರೆ ಅಂತ ಹೇಳುವಂಥದ್ದನ್ನ ಈ ಕ್ಷೇತ್ರದಲ್ಲಿ ಸುತ್ತ ವ್ಯವಸ್ಥೆ ಮಾಡಿ ಮುಂದಿನ ಪೀಳಿಗೆಗೆ ಗೊತ್ತಾಗುವಂತ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ. ಇದೊಂದು ಈ ಕ್ಷೇತ್ರದ ಧರ್ಮದರ್ಶಿಯ ಅಮೋಘವಾದಂತಹ ಒಂದು ಸಾಧನೆ. ಇದು ನಮ್ಮ ದಕ್ಷಿಣ ಕನ್ನಡ ದಕ್ಷಿಣ ಕನ್ನಡದ ಹಿಂದೂಗಳಿಗೆ ಒಂದು ಮಾರ್ಗದರ್ಶನ, ಯಾವ ಯಾವ ದೇವಸ್ಥಾನ ಮುಂದಿನ ಪೀಳಿಗೆಗೆ ಏನೇನ ಆಗ್ಬೇಕಾ, ಅದು ಯಾವ ರೀತಿ ಇರಬೇಕು ಅಂತ ಹೇಳುವಂಥದ್ದ ಈ ಬರ್ಕಜೆ ರಮೇಶ್ ಪಂಡಿತ್ ನಮ್ಮ ಧರ್ಮದರ್ಶಿ ಅವರಿದ್ದಾರೆ. ಅವರು ನಮ್ಮ ಹಿಂದೂ ಧರ್ಮದ ಮುಂದಿನ ಪೀಳಿಗೆಗಳಿಗೆ ಮಾಡಿಕೊಟ್ಟಂತಹ ದೊಡ್ಡ ಒಂದು ಸಾಧನೆ. ಇಲ್ಲಿ ಕೆಲವೊಂದು ಅಭಿವೃದ್ಧಿ ಆಗ್ಬೇಕಿದೆ, ಇಲ್ಲಿ ಬಂದು ನೋಡ್ಬೇಕಿದ್ರೆ ನಿಜವಾಗಿಯೂ ಅಭಿವೃದ್ಧಿ ಆಗ್ಬೇಕಾದದ್ದು ನಮ್ಮ ಹಿಂದೂ ಧರ್ಮದ ಮುಂದಿನ ಪೀಳಿಗೆಗಳಿಗೆ. ಈಗ ಅವರು ಧರ್ಮದರ್ಶಿ ಅವರು ಹೇಳ್ತಾ ಇರ್ಬೋದು ಇಲ್ಲಿ ಒಂದು ಅಭಿವೃದ್ಧಿ ಆಗ್ಬೇಕು ಅಂತ. ಅಭಿವೃದ್ಧಿ ಆದ್ರೆ ಸಹ ಇಲ್ಲಿ ಒಂದು ಅಭಿವೃದ್ಧಿ ಆದ್ರೆ ಅನುಕೂಲ ಯಾರಿಗೆ ಅಂತ ಹೇಳಿದ್ರೆ ಅದು ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮದ ಮುಂದಿನ ಪೀಳಿಗೆಗಳಿಗೆ. ಯಾಕಂತ ಹೇಳಿದ್ರೆ ಇಷ್ಟೊಂದು ರೀತಿ ನಾವು ಬೇರೆ ಬೇರೆ ದೇವಸ್ಥಾನಕ್ಕೆ ಧರ್ಮ ದೈವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಇಷ್ಟೊಂದು ಮಾಹಿತಿ ಇಲ್ಲ. ಇಲ್ಲಿ ಬಂದಾಗ ಇಲ್ಲಿ ಒಂಬತ್ತು ಗುಳಿಗ, ಒಂಬತ್ತು ಗುಳಿಗ ಅಂತ ಹೇಳಿದ್ರೆ ಅದರ ಕಾರ್ಮಿಕ ಏನು, ಬಾಕಿ ದೇವ ಬೇರೆ ಬೇರೆ ದೇವರುಗಳ ಕಾರ್ಮಿಕವನ್ನ ಇಲ್ಲಿ ಬಿಡಿಸಿ ಹೇಳುವಂತಹ ಒಂದು ಕ್ರಮ ಇದೆ, ಅದು ಬೇರೆ ಜಾಗದಲ್ಲಿಲ್ಲ. ಆದ ಕಾರಣ ಈ ಒಂದು ಕಾರ್ಮಿಕದ ಬಿಡಿಸಿ ಹೇಳುವಂಥದ್ದು ಮತ್ತು ಮುಂದಿನ ಪೀಳಿಗೆಗಳಿಗೆ ತಿಳಿಸುವಂತಹ ಈ ಕ್ಷೇತ್ರ ಸ್ವಲ್ಪ ಅಭಿವೃದ್ಧಿ ಆಗ್ಬೇಕಾಗಿದೆ. ಅಭಿವೃದ್ಧಿ ಆಗ್ ಆಗ್ಬೇಕಿದ್ರೆ ನಮ್ಮಂಥವರು ಎಲ್ಲ ಹಿಂದೂ ಧರ್ಮದ ರಕ್ಷಣೆಗೆ ಬೇಕಾಗಿ ಈ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕು. ಇಲ್ಲಿ ಮುಂದಿನ ಅಭಿವೃದ್ಧಿಯ ಕೆಲಸಗಳಿಗೆ ನಾವೆಲ್ಲ ಸಹಕರಿಸಬೇಕು ಅಂತ ನನಗೂ ಆಯಿತು. ಆದ ಕಾರಣ ನಾನು ಈ ಬಂದಂತಹ ಎಲ್ಲ ಭಕ್ತರಲ್ಲಿ ವಿನಂತಿ ಮಾಡುವುದು ಅಂತ ಹೇಳಿದ್ರೆ, ಮುಂದಿನ ಧರ್ಮದ ಪೀಳಿಗೆಗಳಿಗೆ ಬೇಕಾಗಿ ಇಲ್ಲಿ ಅಭಿವೃದ್ಧಿ ಆದ್ರೆ ಎಲ್ಲವನ್ನ ನಮ್ಮ ಮಕ್ಕಳಿಗೆ ತಿಳಿಸಲಿಕ್ಕೆ ಒಳ್ಳೇದಾಗ್ತದೆ. ನಾವೆಲ್ಲರೂ ಸೇರಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡುವಂತ ಭಕ್ತರಲ್ಲಿ ವಿನಯಪೂರ್ವಕ ವಿನಂತಿ ಹೇಳುತ್ತಾ, ಇನ್ನೊಂದು ಈ ಧರ್ಮದರ್ಶಿಯವರ ಸಾಧನೆ, ನನ್ನ ಮನಸ್ಸಲ್ಲಿ ಏನುಂಟು ಅಂತ ಹೇಳುವುದನ್ನ ನಾನು ಇಲ್ಲಿ ಬಂದುಕೊಂಡು ಬಂದು ನಿಂತ್ರೆ ಸಾಕು, ಅವರ ಬಾಯಿಂದ ಹೇಳ್ತಾರೆ, ನೋಡು ನೀನು ನಿನ್ನೆ ಈ ತರ ಮಾಡಿದ್ಯಾ, ನಿನ್ನ ಮುಂದಿನ ನಡೆ ಹೀಗೆ ಹೀಗೆ ಆಗ್ಬೇಕು ಅಂತ ನೀನು ಆಲೋಚನೆಯಲ್ಲಿ ಇದ್ದೀಯ ಅಂತ ಹೇಳುವಂಥದ್ದನ್ನ ಅವರು ಮುಖ ಮುಲಾಜಿಲ್ಲದೆ ಹೇಳುವಂತಹ ಒಂದು ಧರ್ಮದರ್ಶಿಯವರು. ಅದು ಬಹಳ ಇಷ್ಟ ಆಗಿದೆ. ಯಾಕಂತ ಹೇಳಿದ್ರೆ ನಾನು ನನ್ನ ಮನೆಯ ಪಕ್ಕದವರು ಬಂದ್ರು, ಬರುವಾಗ ಕರ್ಕೊಂಡು ಬರುವಾಗ ಅವರನ್ನ ನಿಲ್ಲಿಸಿ ಹೇಳಿದ್ರು, ನೋಡು ನೀನು ಧರ್ಮಕ್ಕೆ ಬರ್ಲಿಲ್ಲ, ನಿನ್ನ ಮನೆಯಲ್ಲಿ ಇಂಥ ಇಂಥ ಸಮಸ್ಯೆ ಇದೆ, ನಿನ್ನ ಮನೆಯ ಸಮಸ್ಯೆಯಿಂದಾಗಿ ನೀನು ಈ ರೀತಿ ಆಗ್ತಾ ಇದೆಯಾ ಅಂತ. ಅದನ್ನ ಪೂರ್ವಭಾವಿ ಯೋಚನೆ ಮಾಡುವಾಗ ಅದು ನೂರಕ್ಕೆ ನೂರು ಸತ್ಯವಾಗಿದೆ. ನೀವು ದೊಡ್ಡ ದೊಡ್ಡ ಸಮಸ್ಯೆ ಇದ್ರೆ ನಮ್ಮ ಈ ಬರ್ಕಾಜೆಗೆ ಬಂದು ನೀವು ಒಂದು ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಸಮಸ್ಯೆ ಬಗೆಹರಿಸ್ತದೆ ಅಂತ ಹೇಳುವಂತ ವಿಶ್ವಾಸ ನನಗೂ ಇದೆ. ನನಗೂ ಈ ಸಮಸ್ಯೆಯ ಅರಿವಾಗಿದೆ, ಆ ಬಗೆ ನನ್ನ ಸಮಸ್ಯೆ ಬಗೆಹರಿದಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡುತ್ತೇನೆ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಸೇವೆಯನ್ನು ನೀಡಬೇಕು ಮತ್ತು ಸ್ವಲ್ಪ ಅಭಿವೃದ್ಧಿಯ ಕಡೆ ಗಮನ ಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.